ಉತ್ತರ ಭಾರಿ ಅಪಮಾನ. ವಿಜೇಂದ್ರ ಪ್ರೇರಿತ ಲೇಖನಗಳನ್ನು ಖಂಡಿಸುತ್ತೇನೆ. ಇದೆಲ್ಲ ಬಿಡ್ರಿ, ಸ್ವಲ್ಪ ಮಾಧ್ಯಮದವರ ವಿಜೇಂದ್ರನ ಪರವಾಗಿ ಭಾರಿ ಅಪಮಾನ ಆಗಿದೆ. ಗೊತ್ತಾದ್ರೆ ಯಾರು ಭೇಟಿ ಬರುವುದಿಲ್ಲ. ಎಲ್ಲ ಇವೆಲ್ಲ ಬಂದ್ ಮಾಡ್ರಿ ನೀವು, ಏನೂ ಆಗಿಲ್ಲ. ಅದು ಬಹಳ ಗಟ್ಟಿಯಾಗಿದೆ, ನಾವು ಇನ್ನೂ ಗಟ್ಟಿಯಾಗಿದ್ದೀವಿ. ಬಗ್ಗೆ ಯಾರೂ ಗಾಬರಿ ಆಗುವಂಥದ್ದಿಲ್ಲ, ನಮಗೇನು ಅಪಮಾನ ಆಗಿಲ್ಲ. ಕೈಗೇನೋ ಯಾವುದು ಸುಂಕ ಇಲ್ಲಾರ್ದೆ ಬಂದ್ರ ಅಂತ ಹೇಳ್ಯಾರ ಮಾಧ್ಯಮದವರು. ಕೈಯಲ್ಲಿ ಬಂಗಾರ ಇಟ್ಕೊಂಡು ಬಂದಿದ್ದೀವಿ, ವಿಜಯದ ಸಂಕೇತ ಇಟ್ಕೊಂಡು ದಿಲ್ಲಿಯಿಂದ ಬಂದಿದ್ದೀವಿ.
ವಿಜೇಂದ್ರನ ವಿರುದ್ಧ ವಿಜಯ ಸಂಕೇತ ಬಂದಿದೆ ಅಂತ ಹೇಳ್ತೀರಿ ಸರ್.
ನಮಗ ವಿಜಯದ ಮೊದಲ ಒಳ್ಳೆಯ ಲಕ್ಷಣಗಳು ದಿಲ್ಲಿಯಲ್ಲಿ ಕಾಣಿಸಿವೆ. ಯಾರಾದ್ರೂ ಮಾಧ್ಯಮದವರು ತಪ್ಪು ಈ ರೀತಿ ನಮ್ಮ ಭೇಟಿಯನ್ನ ಅಪಮಾನ ಮಾಡೋ ರೀತಿಯಲ್ಲಿ ಮಾಡಿದ್ರೆ ಅದು ಖಂಡನೀಯ.
ಯಾರೆಲ್ಲ ಭೇಟಿಯಾಗಿದ್ದೀರಿ?
ಆ ಯಾರಿಗೆ ಭೇಟಿ ಈಗೆಲ್ಲ ಅದನ್ನು ಬಿಡುಗಡೆಗೊಳಿಸೋದಿಲ್ಲ. ಅವ್ರು ಹೇಳಿದಾರೆ ನಮ್ಗೆ ಯಾರ್ಯಾರು ಭೇಟಿಯಾಗಿವಿ, ಎಲ್ಲಿಯೂ ನಮ್ಮ ಹೆಸರು ಪ್ರಸ್ತಾಪ ಮಾಡಬೇಡಿ, ಗುಪ್ತ ಇಡಿ, ನಿಮ್ಮೆಲ್ಲರ ಭಾವನೆಗಳು ಹೈಕಮಾಂಡ್ ಗೊತ್ತಾಗಿದೆ ಅಂತ ನಮಗೆ ಗೊತ್ತಾಗಿದೆ, ನಮಗೆಲ್ಲ ಹೇಳಿದಾರೆ.
ದಿನದಿಂದ ದಿನಕ್ಕೆ ವಿಜೇಂದ್ರ ವಿರೋಧಿ ಬಣ ದೊಡ್ಡದಾಗ್ತಾ ಹೋಗ್ತಾ ಇದೆ.
ಹೌದು,
ಈಗ ಜಗದೀಶ್ ಶೆಟ್ಟರ್ ಇರ್ಬೋದು, ಆರ್ ಅಶೋಕ್ ಅವರು ಪರೋಕ್ಷವಾಗಿ ಎಚ್ಚರಿಕೆ ಹೈಕಮಾಂಡ್ ಗಮನಕ್ಕೆ ತಂದಿದ್ದಾರೆ. ಮತ್ತೆ ಆರ್ ಎಸ್ ಎಸ್ ಮುಖಂಡರನ್ನು ಭೇಟಿಯಾಗಿದ್ದಾರೆ ಅನ್ನೋ ಮಾಹಿತಿ ಇದೆ.
ಎಲ್ಲಾನು ಸತ್ಯ ಇದೆ. ಎಲ್ಲರೂ ಮನಸ್ಸಿನಲ್ಲಿ ವಿಜೇಂದ್ರ ಮುಂದುವರಿಬಾರದು ಅನ್ನೋದು ಇದೆ. ವಿಜೇಂದ್ರ ಒಬ್ಬ ಇಮ್ಯಾಚ್ಯೂರ್ಡ್, ಯಾವ ಪಕ್ಷ ಸಂಘಟನೆ ಗೊತ್ತಿಲ್ಲ, ಏನು ಏನು ಅನುಭವ ಇದೆ ಹೇಳಿ ನೋಡೋಣ. ಬರೀ ನಮ್ಮ ತಂದೆ ಹೆಸರು ಹೇಳ್ಕೊಂಡು ತಂದೆ ಬಂಡವಾಳ ಮೇಲೆ ಜೀವನ ಆಗುದಿಲ್ಲ. ಸ್ವಂತ ನಮ್ಮ ಶಕ್ತಿನೂ ಬೇಕು, ನಮ್ಮ ಬುದ್ಧಿವಂತಿಕೆ, ನಯ ವಿನಯ, ಸಂಘಟನೆ, ಕಾರ್ಯಕರ್ತರಿಗೆ ಗೌರವ ಕೊಡೋದು, ಹಿರಿಯರಿಗೆ ಗೌರವ ಕೊಡೋದು. ಅವ್ರ ಅಪ್ಪ ಮುಖ್ಯಮಂತ್ರಿ ಇದ್ದಾಗ ವಸೂಲಿ ಮಾಡೋದು ಮಾಡ್ಯಾನ ಮಾಡ್ಲಿ, ಆದ್ರೆ ಈಗ ಹಂಗಿಲ್ಲ. ಈಗ ಅಧಿಕಾರ ಮೇಲೆ ಇಲ್ಲ. ಅವಾಗ ಮುಖ್ಯಮಂತ್ರಿ ಇದ್ರೆ ಗೌರವ ಕೊಡ್ತಿದ್ರು. ಈಗೇನಿದೆ, ನೀವು ರಾಜ್ಯಾಧ್ಯಕ್ಷ ಯಾರ ಮೇಲೆ ದಬಾಸ್ಲಿಕ್ಕೆ ಆಗೋದಿಲ್ಲ, ಏನಾಗೋದಿಲ್ಲ. ಇವ್ರ ಮೂರು ನಮ್ಮ ವಿಚಾರಗಳನ್ನ ನಾವು ಹೇಳಿದ್ವಿ. ಒಂದನೇದ್ದು ಕುಟುಂಬ ರಾಜಕಾರಣದಿಂದ ಬಿಜೆಪಿ ಮುಕ್ತ ಮಾಡೋದು, ಎರಡನೇದು ಭ್ರಷ್ಟ ಕುಟುಂಬದಿಂದ ಬಿಜೆಪಿ ಮುಕ್ತ ಆಗೋದು, ಮೂರನೇದು ಹಿಂದುತ್ವ ಆಧಾರದ ಮೇಲೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಯಾವ ರೀತಿ ನರೇಂದ್ರ ಮೋದಿ ಅವರ ದೇಶದಲ್ಲಿ ಉತ್ತರ ಪ್ರದೇಶದಲ್ಲಿ ಹೋಗಿದ್ದಾರೆ ಅಂತ ನಾಯಕತ್ವವನ್ನು ಕೊಡಬೇಕು. ಇದು ನಮ್ಮ ಮೂರು ಬೇಡಿಕೆ.
ನಾನು ಮಾತಾಡಿದ್ರೆ ಎದುರಾಳಿಗಳ ಆತ್ಮಸ್ಥೈರ್ಯ ಕುಗ್ಗತ್ತೆ ಅಂತ
ಸರಿ,
ಯಾರು
ವಿಜೇಂದ್ರ ಹೇಳ್ತಾರೆ. ವಿಜೇಂದ್ರ ಹೇಳೋದು
ನಾ ಮಾತಾಡಿದ್ರೆ ಇನ್ನೂ ನನ್ನ ಬಗ್ಗೆ ಏನಾರು ಮಾತಾಡಿದ್ರೆ ಅವನ್ದೆಲ್ಲ ಬಿಚ್ಚಿಟ್ರು ನಿಮ್ಮಲ್ಲಿ ಇದೆ ಎಲ್ಲ ನಾಟಕ. ಬ್ಲ್ಯಾಕ್ ಮೇಲ್ ನೀ ಹೆಸರು ಯಾರ್ಯಾರಿಗೆ ಮಾಡಿದ್ದೀನಿ, ನಿನ್ನ ಬಲ್ಲಿ ಏನೇನು ನಾಟಕ ಮಾಡಿದ್ದೀನಿ, ನಿನ್ನ ಬಲ್ಲಿ ಒಂದು ಟೀಮ್ ಇದೆ ಬ್ಲ್ಯಾಕ್ ಮೇಲ್ ಮಾಡೋದು ನಿಮ್ದು ಎಲ್ಲ ಬಿಟ್ಟುಬಿಡು ವಿಜೇಂದ್ರ, ಇದಕ್ಕೆ ಯಾರೂ ಅಂಜೋರಲ್ಲ. ನೀ ಏನಾರ ಒಂದು ನಾಟಕ ಮಾಡಿದ್ರೆ ನಮ್ಮಲ್ಲಿನೂ ಸಾಕಾಗ್ತಿದೆ.
ಈಗ ನಾಳೆ ಫಲಿತಾಂಶ ಸಲುವಾಗಿ ಕೆಲವರು ಹೈಕಮಾಂಡ್ ವಿಳಂಬ ಮಾಡ್ತಾ ಇದ್ದಾರೆ ಅಂತ ಎಲ್ಲರನ್ನು ಕರೆ ಮಾಡ್ತಾರೆ.
ಫಲಿತಾಂಶ ಮುಗಿದೈತೆ. ಆಮೇಲೆ ಹತ್ತನೇ ತಾರೀಕೇನೋ ಕರೀತಾರೆ ಅಂತ
ನಮಗೇನು ಮಾಹಿತಿ ಇಲ್ಲ, ನಮ್ಗೆ ಯಾರು ಎಚ್ಚರಿಕೆ ಕೊಟ್ಟಿಲ್ಲ. ಅದು ಆರ್ ಅಶೋಕ್ ಅವರು ಇವತ್ತು ಅವ್ರಿಗೆ ಹೇಳಿಕೆ, ಅವರು ಆರ್ ಅಶೋಕ್ ಅವರು ಸಹ ಹೇಳಿದ್ದಾರೆ, ಎಲ್ಲರ ಪ್ರೀತಿ ಗಳಿಸದವರು ಅಧ್ಯಕ್ಷ ಆಗ್ಬೇಕಂತ ಹೇಳಿದ್ದಾರೆ. ಇವತ್ತು ನಿರಾಣಿ ಹೇಳಿದ್ದಾರೆ, ಅಪ್ಪ ಮಾಡಿದ್ದಕ್ಕ ಮಗಗೂ ಎಲ್ಲಾದ್ರೂ ಕ್ರೆಡಿಟ್ ಸಿಗ್ಬೇಕು ಅನ್ನುವಂಥದ್ದು ನಿರಾಣಿ ಸಹಿತ ವಿರೋಧ ಕೊಡ್ತಾರೆ. ಇದೆಲ್ಲ ಏನ್ ಸಂಕೇತ ಕೊಡ್ತದಂದ್ರೆ, ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಹೊಸ ಯುಗ ಪ್ರಾರಂಭ ಆಗ್ಲಿಕ್ಕೆ ಮೊದಲ ಪ್ರಳಯ, ಗಾಳಿ, ಮಳೆ, ಬೆಂಕಿ, ಚಂಡಮಾರುತ ಎಲ್ಲ ಬೀಸಿ ಮತ್ತು ಶಾಂತವಾದ ವಾತಾವರಣ ಕರ್ನಾಟಕ ಬರ್ತದೆ. ಬಿಜೆಪಿಯಲ್ಲಿ ಒಳ್ಳೆಯ ನಾಯಕತ್ವ ಕರ್ನಾಟಕದಲ್ಲಿ ಸಿಗ್ತದೆ. ದೇಶಕ್ಕೆ ಹಂಗೆ ನರೇಂದ್ರ ಮೋದಿ ಅವರು ಸಿಗ್ತಾರೆ, ಉತ್ತರ ಪ್ರದೇಶಕ್ಕೆ ಹಂಗೆ ಯೋಗಿ ಸಿಗ್ತಾರೆ, ಕರ್ನಾಟಕ ಒಬ್ಬ ಹಿಂದುತ್ವ ನಾಯಕ ಸಿಗ್ತಾರೆ.
ಅಲ್ಲ, ಯಾರು ನೇತೃತ್ವ ವಹಿಸ್ತಾರೆ ಅಂತ ಸರ್?
ಯಾರು ನಾವು ಎಲ್ಲರೂ ಒಂದದೀವಿ. ಯಾವುದೇ ಜನಾಂಗದಲ್ಲಿ ಕೊಟ್ಟರು ಸಹ ನಾವು ಸಮಾಧಾನ ಇದೀವಿ. ಲಿಂಗಾಯತರಿಗೆ ಕೊಡ್ಬೇಕಂತೇನಿಲ್ಲ, ದಲಿತರೊಳಗನು ಯೋಗ್ಯ ಅಧ್ಯಕ್ಷರಾಗೋರು ಇದ್ದಾರೆ, ಎಸ್ ಟಿ ಜನಾಂಗದಲ್ಲಿಯೂ ಯೋಗ್ಯ ಅಧ್ಯಕ್ಷರಾಗೋರು ಇದ್ದಾರೆ, ಹಿಂದುಳಿದ ವರ್ಗದಲ್ಲಿಯೂ ನಮ್ಮಲ್ಲಿ ಯೋಗ್ಯ ಅಧ್ಯಕ್ಷರಾದವರು ಇದ್ದಾರೆ, ಬ್ರಾಹ್ಮಣರಲ್ಲಿ ಸಹಿತ ನಮ್ಮಲ್ಲಿ ಯೋಗ್ಯ ಅಧ್ಯಕ್ಷರಾದವರು. ಅಂದ್ರೆ ಜಾತಿಯೊಳಗ ಸಮರ್ಥ ಅಧ್ಯಕ್ಷರು ಬಹಳ ಮಂದಿ ಇದ್ದಾರೆ. ಬರೀ ಯತ್ನಾಳ್ ಇಲ್ಲ, ವಿಜೇಂದ್ರ ಇಲ್ಲ, ಎಕ್ಸ್ ವೈ ಜೆಡ್ ಇಲ್ಲ, ಎಲ್ಲ ಜನಾಂಗದಲ್ಲಿ ಒಳ್ಳೆ ನಾಯಕತ್ವ ಇದೆ. ಪಕ್ಷ ಆ, ಜಾತಿ ಸಮೀಕರಣ ನೋಡಿ ಪಕ್ಷಕ್ಕೆ ಯಾರಿಂದ ಹೆಚ್ಚು ಲಾಭ ಆಗುತ್ತೆ, ಹೆಚ್ಚು ಮತದಾರನ ಪಕ್ಷದ ಕಡೆ ಸೆಳೆಯುವಂತ ಶಕ್ತಿ ಯಾರಿಗಿದೆ ಅದು ಮಾಡ್ತಾರೆ.
ಅರವಿಂದ್ ಲಿಂಬಾವಳಿ ಹೆಸರನ್ನು ಬಹಳಷ್ಟು ಪ್ರಸ್ತಾಪ ಮಾಡ್ತಾರೆ.
ನೋಡಿ, ಎಲ್ಲಾರ್ದು ಇದೆ. ಅದೇ ದಲಿತರು ಬಂದ್ರೆ ಈಗ ಇಬ್ರು ಮೂರು ಮಂದಿ ಇದ್ದಾರೆ, ಬ್ರಾಹ್ಮಣರು ಬಂದ್ರೆ ಇಬ್ರು ಮೂರು ಮಂದಿ ಇದ್ದಾರೆ, ಲಿಂಗಾಯತರು ವೀರಶೈವರು ಬಂದ್ರೆ
ಬಹಳಷ್ಟು ಜನ ಸಮರ್ಥರಿದ್ದಾರೆ ಅಂತ ಹೇಳ್ತೀನಿ, ಬಹಳಷ್ಟು ಜನ ಸಮರ್ಥರಿದ್ದಾರೆ.
ಎಲ್ಲ ಎಲ್ಲಾ ಸಮರ್ಥರದಾರ. ಇವತ್ತೇನು ವಿಜಯೇಂದ್ರಗೆ ಇನ್ನೊಂದು ಕಿವಿ ಮಾತು ಹೇಳ್ತೀನಿ, ಫೇಕ್ ಲಿಂಗಾಯತ ಫೇಕ್ ಅಕೌಂಟ್ಗಳನ್ನು ತೆಗೆದು, ವೀರಶೈವ ಲಿಂಗಾಯತ ಫೇಕ್ ಅಕೌಂಟ್ ತೆಗೆದು ಯಾರ್ಯಾರಿಗೋ ಬಾಯಿಗೆ ಬಂದಾಗ ಮಾತಾಡುವಂಥದ್ದು ಮಾಡಿದ್ರೆ ನಿನಗೆ ಸಹ ಅದೇ ದಾಟಿಯಲ್ಲಿ ನಮ್ಮ ನಾವು ಅದಕ್ಕೆ ಉತ್ತರ ಕೊಡ್ತೀವಿ. ನೀ ಏನು ನಕ್ಷಿ ಅಲ್ಲ. ಈಗ ಫೇಕ್ ಲಿಂಗಾಯತರದ್ದು ಒಂದು ಟೀಮ್ ಮಾಡ್ಯಾನ ನಮ್ಮ ಯುವ ನಾಯಕ, ಅವರನ್ನ ಮುಂದಿನ ಮುಖ್ಯಮಂತ್ರಿ ಕಾಣಲಿಕ್ಕೆ ಈ ಒಂದು ಅಕೌಂಟ್ ಅಂತ ಹೇಳಿ ಹಾಕ್ತಾ ಇದ್ದಾರೆ. ನೀ ಮಾಡಿದಂದ್ರೆ ನಿಮ್ಮ ಅಪ್ಪನಂತ ಅಕೌಂಟ್ಗಳು ನಾವು ಮಾಡ್ತೀವಿ. ನಾವು ಹಿಂದುತ್ವದ ಕಾರ್ಡ್ ಆಡ್ತೀವಿ, ನೀ ಲಿಂಗಾಯತ ಕಾರ್ಡ್ ಆಡ್ತೀವಿ.
ಸರ್, ಈಗ ಮೊನ್ನೆ ಒಂದು ವಿಚಾರ ಪ್ರಸ್ತಾಪ ಇದೆ ಅಂತಲ್ಲ, ವಿರೋಧ ಪಕ್ಷದ ನಾಯಕನ ಬದಲಾವಣೆ ಮಾಡಿ ತಮ್ಮ ಹೆಸರಲ್ಲಿ ಬಂದ್ರೆ ಆಫರ್ ಕೊಟ್ಟರೆ ನೀವು ಬಿಡ್ ಗಿಡ್
ಯಾವುದೂ ಆಫರ್ ಇಲ್ಲ, ಯಾವುದೂ ಚರ್ಚೆ ಇಲ್ಲ. ಎಲ್ಲ ಸಮಗ್ರವಾಗಿ ರಾಜ್ಯಾಧ್ಯಕ್ಷರ ಒಂದು ಏನು ಚುನಾವಣೆ ಆಗ್ತದೆ, ಅದ್ರ ಮೇಲೆ ಆ ಜಾತಿ ಸಮೀಕರಣ ಮ್ಯಾಗ ಮತ್ತೆ ಹೊಸ ಸಮೀಕರಣ ಪ್ರಾರಂಭ.
ಈಗಿರೋದು
ಸೌದೆಯವರು ಇದನ್ನ ಹೇಳಿದಾರೆ ಸರ್, ಬಹಳಷ್ಟು ಇಬ್ಬರು ಬರ್ತಾರೆ
ಸೌದಿಯವರು ತಮ್ಮ ಪಕ್ಷ ನಾವು ನೋಡ್ಕೊಳ್ಳಿ. ಕಾಂಗ್ರೆಸ್ನಾಗ ದೊಡ್ಡ ಕತ್ತಿ ಬಿದ್ದೈತಿ ನಾಡದ, ಬಿಜೆಪಿ ಒಳಗೆ ಬಿದ್ದ ನೊಣದ ಬಗ್ಗೆ ಯಾಕೆ ಚಿಂತೆ ಮಾಡ್ತಾರ?
ಈಗ ಈ- ಈಗ ಸಿಂಗಲ್ ಅಜೆಂಡಾ
ತಮ್ಮ ಪಾರ್ಟಿ ನೋಡ್ಕೊಳ್ಳಿ. ಅಲ್ಲಿ ಒಬ್ಬ ರಾಹುಲ್ ಗಾಂಧಿ ಸಿದ್ದರಾಮಯ್ಯಿಂದ, ಪ್ರಿಯಾಂಕಾ Vadra ಮತ್ತು ಅವರವ್ವ ಯಾರು ಡಿ ಕೆ ಶಿವಕುಮಾರಿಂದ ಅವ ಒಬ್ಬ ತಾಳಿಲ್ಲ ಮೇಳಿಲ್ಲ, ಬಿಜೆಪಿ ತಗೊಂಡು ಏನ್ ಪ್ರಯಾಣ ಮಾಡೋದು ಅವರು.
D K she. ಈಗ ನಿಮ್ದು ಸಿಂಗಲ್ ಅಜೆಂಡಾ ರಾಜ್ಯಾಧ್ಯಕ್ಷರು.
ನಮ್ದೇನು ಸಿಂಗಲ್ ಅಜೆಂಡಾ ಇಲ್ಲ. ಬಿಜೆಪಿಯ ಪುನರ್ ಇಲ್ಲಿ ರಾಜ್ಯದಲ್ಲಿ ಅದನ್ನ ಪುನರುತ್ಥಾನ ಮಾಡಬೇಕಾಗಿದೆ.
ಅದ ಅರ್ಹರ ಕೈಗೆ ಅಧಿಕಾರ ಕೊಡು.
ಅರ್ಹರ ಕೈಗೆ, ಯೋಗ್ಯರ ಕೈಗೆ ಮಾಡಬೇಕಾಗಿದೆ. ಅಂತ ಭ್ರಷ್ಟರ ಕೈಗೆ ಪಕ್ಷವನ್ನ ಮುಕ್ತ ಮಾಡಬೇಕು.
ಸರ್, ಈಗ ಒಂದ್ ವೇಳೆ ಚುನಾವಣೆ ನಡೆದ್ರೆ ಆಲ್ರೆಡಿ ಇಪ್ಪತ್ಮೂರು ಘೋಷಣೆ ಮಾಡಿದ್ದಾರೆ ಅಧ್ಯಕ್ಷ ಸ್ಥಾನ ಚುನಾವಣೆ ನಡೆದ್ರೆ ಅಧ್ಯಕ್ಷ ಮತ ಹಾಕ್ಬೇಕು. ಅವರು ಕೆಲವರು ಹೇಳ್ತಾರೆ, ಈಗ ಯಾರು ಬಾಕಿ ಉಳಿದ ಕ್ಷೇತ್ರ ಹೇಳ್ತಾರೆ, ಉಳಿದವ್ರು ನಮ್ಗೆ ಓಟ್ ಹಾಕಿದ್ರೆ ನಿಮ್ಗೆ ಕಂಟಿನ್ಯೂ ಮಾಡ್ತೀನಿ ಅನ್ನೋ ಸುದ್ದಿ ಇದೆ.
ಅದು ಅವ ಮಾಡ್ತಾನೆ ಬಿಡ್ರಿ, ಅವ ಮೊದಲಿಂದ ಇದೇ ಮಾಡ್ಯಾನ. ವಿಜೇಂದ್ರ ಕಾಯ್ತಾನೆ ಇದೆ. ನಮ್ಮ ಎಲ್ಲ ಲೆಟರ್ ಹೋಗ್ತಿದ್ವಲ್ಲ ಅವ್ರ ಅಪ್ಪನ ಬಲ್ಲಿ ಮುಖ್ಯಮಂತ್ರಿ ಇದ್ದಾಗ, ಯತ್ನಾಳ್ ಆದ್ರೂ ತೆಗೆದಿರ್ತಿದ್ದ. ಜಗಳ ಅಲ್ಲೇ ಚಾಲಾಗಿದೆ. ಬಿಜಾಪುರ ನಗರಕ್ಕೆ ಒಂದೂರ ಇಪ್ಪತ್ತೈದು ಕೋಟಿ ರೂಪಾಯಿ ಬಜೆಟ್ ನಲ್ಲಿ ನಮ್ಮ ಡೆವಲಪ್ಮೆಂಟ್ ಇದ್ದಂತ ಹಣ ವಿಜೇಂದ್ರ ವಾಪಸ್ ತಗೊಂಡ. ಅವತ್ತೇ ನಮ್ ಜಗಳ ಚಾಲು. ಯಾಕಂದ್ರೆ ಇಟ್ಟು ಬಿಜಾಪುರ ಇಟ್ಟು ಡೆವಲಪ್ಮೆಂಟ್ ಆಗ್ತಿದ್ದಿಲ್ಲ, ಆ ಹೋರಾಟ ಮಾಡ್ತಿದ್ರು. ನಾನು ಏನು ಭಾಳ ಆದ್ರೂ ಒಂದು ಮಂತ್ರಿ ಮಾಡ್ತಿದ್ರು ಅಥವಾ ಒಂದಿಟ್ಟು ಹಣ ಕೊಟ್ಟು ಬಾಯಿ ಮುಗಿದ್ರು. ಆದ್ರೆ ಇವತ್ತು ಬಿಜಾಪುರ ಡೆವಲಪ್ಮೆಂಟ್ ಆಗ್ತದೆ. ಯಡಿಯೂರಪ್ಪನ ವಿಜಯೇಂದ್ರ ವಿರುದ್ಧ ಹೋರಾಟ ಪ್ರಾರಂಭ ಮಾಡಿದ್ರೆ ಫಲ ಭಾರತದಲ್ಲಿ ಮೂರನೇ ಒಳ್ಳೆ ಗಾಳಿ ನಗರ ಮಾಡಿದ್ರು.
ಎಸ್.